ಇದೆಲ್ಲವೂ ಕೂಡ ಪ್ರೀ ಪ್ರೀಪ್ಲಾಂಡ್ ಅಂತ ಅನ್ಸುತ್ತಾ ಎಲ್ಲೋ ಒಂದ್ ಕಡೆ ಕೂತು ಸರ್ ವೆಲ್ ಪ್ಲಾಂಡ್ ಸರ್ ವೆಲ್ ಪ್ಲಾಂಡ್ ಇವಾಗ ಈಗ ಇಷ್ಟೆಲ್ಲ ನಡೆದಿದ್ಯಲ್ಲ ದರ್ಶನ್ ಜಾಗದಲ್ಲಿ ನಾನಿದ್ದೀರಾ ಕೆಲವೊಂದು ಸ್ಟೇಟ್ಮೆಂಟ್ ಕೊಡಿಸ್ತಾ ಇದ್ದೆ ಇದಕ್ಕೆ ನಮ್ಗೆ ಸಂಬಂಧ ಎಲ್ಲ ತಗೊಂಡಾಗ ಅಗ್ಗ ಹಾಕ್ರಿ ಅಂತ ಹಿಂಗೆ ಎಲ್ಲಿ ಎಲ್ಲಿ ಕೊಟ್ಟಿದ್ದಾರೆ ಸ್ಟೇಟ್ಮೆಂಟು ಏನೋ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡಬಾರ್ದು ಅಂತ ಹೋಗಿ ವಯಸ್ಸಾಗಿ ಸ್ಟೇ ತರೋಕ್ಕಾಗುತ್ತೆ ಬೇರೆಯವ್ರ ಹೆಣ್ಮಕ್ಳಿಗೆ ಬಾಯ್ಗೆ ಬಂದಂಗೆ ಸೊಂಟದ ಕೆಳಗಡೆ ಏನು ಬೇಕಾರೆ ಮಾತಾಡ್ಬೋದಾ ಹಾಂ ಆಮೇಲೆ ಈ ಥರ ಮಾಡಿದ್ರೆ ಅವಳು ಕೂಡ ಐ ಮೀನ್ ರಮ್ಯಾನ್ ಇದ್ದಾಳೆ ಶೀ ಈಸ್ ಆಲ್ಸೋ ಎ ಫಾರ್ಮರ್ ಎಂ ಪಿ ಗೌರವಿತವಾದಂಥ ಕುಟುಂಬದಿಂದ ಬಂದಂಥಳು ಒಂದು ಎಂ ಪಿ ಆಗೋದು ಒಂದು ಎಂಟು ಲಕ್ಷ ಹತ್ತು ಲಕ್ಷ ಜನ ಓಟ್ ಹಾಕಿ ಎಂ ಪಿ ಮಾಡ್ತಾರೆ ಒಬ್ಬ ಜನಪ್ರತಿನಿಧಿ ಫಾರ್ಮರ್ ಜನಪ್ರತಿನಿಧಿ ಒಬ್ಬ ಕಾಂಗ್ರೆಸ್ ಜನಪ್ರತಿನಿಧಿಯೇ ಬಿಡೋಲ್ಲ ಇವನ ಇವನು ಇವನು ಗ್ಯಾಂಗು ಅಂತಂದರೆ ಕಾಂಗ್ರೆಸ್ ಅವ್ರು ಏನು ಮಾಡ್ತಾವ್ರೆ ಕಾಂಗ್ರೆಸ್ ಅವರು ಸ್ಟಾರ್ ಸ್ಟಾರ್ ಚಂದ್ರಿಗೆ ಕ್ಯಾನ್ವಸಿಂಗ್ ಮಾಡಿಸ್ಕೊಂಡು ಇವನನ್ನು ಇವನನ್ನು ಈ ಮಟ್ಟಕ್ಕೆ ಬೆಳೆಸಿದಾರೆ ಸಮಾಜ್ಗತಿ ಹೆಂಗೆ ಅಂದರೆ ಸಮಾಜ ಹೆಂಗನ ಹಾಳಾಗೋಗಲಿ ಕಾಂಗ್ರೆಸ್ ಅವ್ರಿಗೆ ದರ್ಶನ ಚೆನ್ನಾಗಿರಬೇಕು ಅವ್ನಿಗೇನು ತೊಂದರೆ ಆಗಬಾರ್ದು ಮೊನ್ನೆ ನೋಡಿ ಒಬ್ಬ ಆರೋಪಿಗೆ ಕೇಂದ್ರ ಸರ್ಕಾರದ ಸಿ ಎಸ್ ಎಫು ಏರ್ಪೋರ್ಟಲ್ಲಿ ಸೆಕ್ಯೂರಿಟಿ ಕೊಡ್ತದೆ ಐವ್ ರಿಟರ್ನ್ ಟು ಏನೋ ಏರ್ಪೋರ್ಟ್ ಸೆಕ್ಯೂರಿಟಿ ನಾನು ನಾಳೆ ಬರ್ತಾ ಇದ್ದೀನಿ ನನಗೂ ಸಿ ಎಸ್ ಎಫ್ ಕೊಡಿ ಅಂತ ಅಲ್ಲ ಈ ಪುಕ್ಸಟೆ ಈ ಥರ ಎಲ್ಲ ಪ್ರಮೋಷನ್ಗಳು ಇವನ್ನ ಮಾಡಿದ್ರೆ ಎಲ್ಲಿ ಉದ್ಧಾರ ತಾನೆ ಏ ಎಲ್ಲಿ ಉದ್ಧಾರ ಮಾಡಕ್ಕೆ ಬಿಡ್ತಾನೆ ಇವನು ಹಾಂ ಸಮಾಜನ ಆಮೇಲೆ ಈ ಇಸ್ ನಾಟ್ ಡಿಸೋನಿಂಗ್ ಯಾಕೆ ನಾನು ಅವ್ನು ಪರ್ಟಿಕ್ಯುಲರ್ಗೆ ಅವನ ದರ್ಶನ ಹೆಸರು ಹೇಳ್ತಾ ಇದ್ದೀನಿ ಅಂತಂದ್ರೆ ಇವನು ಇದುವರೆಗೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ನನಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಡಿಸೋನ್ ಮಾಡಿಲ್ಲ ಅಂತಂದರೆ ಇವ್ನ ಜವಾಬ್ದಾರಿ ಇಟ್ಕೊಳ್ಲೇಬೇಕಲ್ವ ನಾವು ಆಮೇಲೆ ಸಮಾಜ ಅಂದರೆ ಏನು ಇವ್ರ ಮನೆ ಆಸ್ತಿ ಅನ್ಕೊಂಬಿಟ್ಟವ್ರ ಇವನೇನು ಮಾಫಿಯಾನ ಸ್ಟಾರ್ ಹೋಟ್ಲಲ್ಲಿ ಸ್ಟಾರ್ ಆಗಿರೋ ಅಂತಂದ್ರೆ ಶೆಡ್ಗೆ ಹೋಗ್ತಾನೆ ಮನೆಗೆ ಹೋಗೋವನ್ನೇ ಪಕ್ಕದ ಮನೆಗೆ ಹೋಯ್ತಾನೆ ಏನು ಭಾಳ ಭಾಳ ಅದು ನನಗಂತೂ ನಿಜವಾಗ್ಲಿದ್ದು ಒಂಥರ ಏನು ಐ ಐ ರಿಯಲಿ ಕಾಂಟ್ ಐ ಡೋಂಟ್ ಹ್ಯಾವ್ ಎನಿ ವರ್ಡ್ಸ್ ಟು ಯೂಸ್ ಫಾರ್ ದಿಸ್ ಫೆಲೋ ಏನು ಪರವಾಗಿ ಅನ್ಕೊಂಬಿಡ ನಮ್ಮನ್ನು ನಾವು ಟಿಕೆಟ್ ತಗೊಂಡ್ರೆ ಇವ್ನು ನೀರೋ ಒಬ್ಬ ಪ್ರೊಡ್ಯೂಸರ್ ಊಮ್ ಅಂತ ಇವ್ನು ಕಾಸು ಹಾಕಿದ್ರೆ ಇವ್ನು ಕಾರು ಬರ್ತದೆ ಮನೆ ಬರ್ತದೆ ಬಂಗಲೆ ಬರ್ತದೆ ಫಾರ್ಮ್ ಹೌಸ್ ಬರ್ತದೆ ಇಲ್ಲ ಅದು ಯಾವ ಬರ್ತದೆ ಇಂಪೋರ್ಟೆಡ್ ಕಾರು ಇಂಪೋರ್ಟೆಡ್ ಬಟ್ಟೆ ಎಲ್ಲ ಪ್ರೊಡ್ಯೂಸರ್ಗಳು ಹಾಕರೇ ಆ ಪ್ರೊಡ್ಯೂಸರ್ಗಳಿಗೆ ಉದ್ಧಾರ ಆಗೋದು ಯಾವಾಗ ನಮ್ಮಂತ ಟಿಕೆಟ್ ತಗೊಂಡು ನೋಡಿದಾಗೇನೆ ಎರಡೂ ಮಾಡಿಲ್ಲ ನೀನು ಎಲ್ಲಿರುವ ಅತ್ಯಾ ಏನು ಬರಿಯಂಗಾರೆ ಮಾಫಿಯಾ ಮಾಡ್ಕೊಂಡು ಹೇರಂಗಿದ್ರೆ ಹೋಗ್ ಅಂಡರ್ ವರ್ಲ್ಡ್ಗೆ ಮಾಡ್ಕೊಂಡು ಹೋಗ್ ಬೇಗ್ ಜಾನ್ ಜನ ಅವ್ರೆ ಜೈಲಿಂದ ಅಂಡರ್ ವರ್ಲ್ಡ್ ಮಾಡ್ತಾರೆ ಇಲ್ಲಿಂದ ಇಲ್ಲೂ ಆಚೆ ಇದ್ಕೊಂಡು ಮಾಡ್ತಾರೆ ಹೋಗ್ ಅವ್ರ ಜೊತೆ ಸೇರ್ಕೋ ಈ ಇಂಡಸ್ಟ್ರಿನ ಕುಲ್ಗೆಡ್ಸಿಯಾ ಆಮೇಲೆ ರಾಜ್ಕುಮಾರ್ ವಿಷ್ಣುವರ್ಧನ್ ಆರತಿ ಭಾರತಿ ಇಂಥ ಜನ ಇದ್ದಂಥ ಸೌಮ್ಯವಾದಂಥ ಜನ ಒಳ್ಳೊಳ್ಳೆ ಚಿತ್ರಗಳನ್ನು ಕೊಟ್ಟಿದ್ದಾರೆ ಮನೋರಂಜನೆ ಸರ್ ಇದು ಮಾಫಿಯಾ ಅಲ್ಲ ಕನ್ನಡ ಇಂಡಸ್ಟ್ರಿ ಅನ್ನೋದು ಮನರಂಜನೆ ನಮ್ಗೇನೋ ಏನೋ ಬೇಜಾರಾಗಿರುತ್ತೆ ಒಂದು ಫಿಲಮ್ ನೋಡಿದ್ರೆ ರಿಲ್ಯಾಕ್ಸ್ ಆಗುತ್ತೆ ಅಂತ ಬರೀ ಅಲ್ಲಿ ಗಲಾಟೆಗಳು ಬಲಿ ಅಲ್ಲಿ ಅಂಡರ್ವಲ್ಡ್ ಅಂತಂದ್ರೆ ಸರ್ ಈ ಒಂದು ಇಂಡಸ್ಟ್ರಿನ ಎಲ್ಲಿ ತಗೊಂಡೋಗಿ ಕುಲ್ಗೆಡಿಸ್ತಾ ಇದ್ದಾರೆ